ವಾಕ್ ಮನಸ್ಸುಗಳಿಗೆ ಅಗೋಚರ ಗುಣ ಸ್ವರೂಪನಾದಂತಹ ಸಕಲ ಭೂತಗಳನ್ನು ಹೋಗಲಾಡಿಸತಕ್ಕಂತ ಎಲೆ ಸ್ವಾಮಿಯೇ, ನಿನಗೆ ನಮಸ್ಕಾರವೆನ್ನಲು. ಆಗ ನಾರಾಯಣನೋ, ಎಲೆ ನಾರದ ಮಹರ್ಷಿಯೇ, ನಿನ್ನ ಮನಸ್ಸಿನಲ್ಲಿ ಇರುವುದು ಏನು, ಅದ ಸಮಾಧಾನವನ್ನು ಹೇಳುವೆನೆನ್ನಲು. ಆಗ ನಾರದರು, ಎಲೆ ಭಕ್ತವತ್ಸಲನೆ, ಭೂಲೋಕದಲ್ಲಿ ಹುಟ್ಟಿದಂಥ ಮಾನವರು ತಮ್ಮ ತಮ್ಮ ಪಾಪ ಕರ್ಮಗಳಿಂದ ದಹಿಸಲ್ಪಡುತ್ತಿರುವರು. ಸುಲಭದಲ್ಲಿ ಅವರ ಸಂಕಟ ಹೇಗೆ ಪರಿಹಾರವಾಗುವುದು, ಅದನ್ನು ನನ್ನಲ್ಲಿ ನೀನು ದಯತೋರಿ ತಿಳಿಸಬೇಕೆನ್ನಲು. ಆಗ ಭಗವಂತನು, ನಾರದ, ಪ್ರಪಂಚಾನುಗ್ರಹ ಕಾಂಕ್ಷೆಯುಳ್ಳ ನೀನು ಚೆನ್ನಾಗಿ ಕೇಳಿದೆ. ಯಾವ ಕರ್ಮ ಮಾಡಿದರೆ ಮನುಷ್ಯರು ಅಜ್ಞಾನದಿಂದ ಬಿಡಲ್ಪಟ್ಟು ವಿಮುಕ್ತರಾಗುವರೋ ಅಂತ ರಹಸ್ಯವನ್ನು ಹೇಳುವೆನು ಕೇಳು. ಸ್ವರ್ಗ ಮರ್ತ್ಯ ಲೋಕಗಳಲ್ಲಿ ಅತಿ ಪುಣ್ಯಕರವಾದ ಒಂದು ವ್ರತವುಂಟು. ಎಲೆ ಮಗುವೆ, ನನಗೆ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಈಗ ಅದನ್ನು ಪ್ರಕಾಶಪಡಿಸುವೆನು. ವಿದ್ಯುಕ್ತವಾಗಿ ಸ್ವಲ್ಪವೂ ಲೋಪವಿಲ್ಲದಂತೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿದಲ್ಲಿ ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುವರು ಎಂಬುದಾಗಿ ನುಡಿದ ಭಗವದ್ ವಾಕ್ಯವನ್ನು ಆಲಿಸಿ ನಾರದ ಮಹರ್ಷಿಯು, ಎಲೆ ಜಗದೊಡೆಯನೇ, ಈ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಲು ಫಲವೇನು ಮತ್ತು ಇದರ ವಿಧಾನವೆಂತು, ಯಾರಿಂದ ಪೂರ್ವದಲ್ಲಿ ಆಚರಿಸಲ್ಪಟ್ಟಿತು, ಈ ವ್ರತಾಚರಣೆಗೆ ಕಾಲ ಯಾವುದು, ಇವೆಲ್ಲವನ್ನು ವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದ ನಾರದರಿಗೆ ಭಗವಂತನು ಹೇಳುವನು, ಈ ವ್ರತವು ದುಃಖ ಶೋಕಾದಿಗಳನ್ನು ಪರಿಹರಿಸುವುದು, ಧನ ಧಾನ್ಯಾದಿಗಳನ್ನು ಸಮೃದ್ಧಿಪಡಿಸುವುದು, ಸಕಲ ಸೌಭಾಗ್ಯ ಸಂತಾನಗಳನ್ನುಂಟು ಮಾಡುವುದು, ಎಲ್ಲಾ ಕಡೆಯಲ್ಲೂ ಜಯವನ್ನುಂಟು ಮಾಡುವುದು. ಯಾವ ದಿನದಲ್ಲಿ ಮನುಷ್ಯರಿಗೆ ಈ ವ್ರತವನ್ನು ಮಾಡಬೇಕೆಂಬ ಅಪೇಕ್ಷೆ ಉಂಟಾಗುವುದು ಆ ದಿವಸ ಭಕ್ತಿ ಶ್ರದ್ಧೆಗಳಿಂದ ಕೂಡಿ ಸಾಯಂಕಾಲದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಅರ್ಚಿಸಬೇಕು. ಧರ್ಮದಲ್ಲಿ ದೃಷ್ಟಿಯುಳ್ಳವನಾಗಿ ವಿಪ್ರಂದೊಡಗೂಡಿ ಶ್ರೇಷ್ಠವಾದ ಆಗುಪಾಲ ಭಕ್ಷ್ಯಾದಿಗಳನ್ನು ದೇವರಿಗೆ ಬಾಳೆಹಣ್ಣು, ತುಪ್ಪ, ಹಾಲು, ಮೊಸರು, ದೇ ತಂಬಿಟ್ಟು, ಶಕ್ತಿ ಇಲ್ಲದಿದ್ದರೆ ಬೆಲ್ಲ ಸಕ್ಕರೆಗಳಿಂದ ಮಿಶ್ರವಾದ ಅಕ್ಕಿ ಹಿಟ್ಟಿನ ತಂಬಿಟ್ಟು, ಸಪಾತ ಭಕ್ಷ್ಯವನ್ನು, ಸಜ್ಜಿಗೆ ಪ್ರಸಾದವನ್ನು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಆ ಬಳಿಕ ಫಲ ದಕ್ಷಿಣೆಗಳನ್ನು ಬ್ರಾಹ್ಮಣರಿಗೆ ಅರ್ಪಿಸಿ ಕಥೆಯನ್ನು ಕೇಳಬೇಕು. ಆ ನಂತರ ಬಂಧುಗಳಿಗೂ ಇಷ್ಟಮಿತ್ರರಿಗೆ ಭೋಜನ ಮಾಡಿಸಿ ತಾನು ಭೋಜನವನ್ನು ಮಾಡಬೇಕು. ಈ ರೀತಿಯಲ್ಲಿ ಈ ವ್ರತವನ್ನು ದೇವಾಲಯ, ನದಿ ತೀರ ಮೊದಲಾದ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನೃತ್ಯ ಗೀತಾದಿಗಳಿಂದ ಸ್ವಾಮಿಯನ್ನು ಧ್ಯಾನಿಸಿ ಉಗ್ರವನ್ನು ಕುರಿತು ಬರಬೇಕು. ಈ ಪ್ರಕಾರ ನಾಲ್ಕು ವರ್ಷಗಳು ಈ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆ ಮಾಡಿದರೆ ಪೂರ್ಣ ಫಲ ಪ್ರಾಪ್ತವಾಗುವುದು. ಈ ಮೇರೆಗೆ ಖಂಡಿತವಾಗಿ ಮನುಷ್ಯರಿಗೆ ಅಭೀಷ್ಟ ಸಿದ್ಧಿ ಉಂಟಾಗುವುದು. ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಖಕರವಾದ ಸುಲಭೋಪಾಯವಿಲ್ಲವೆಂದು ಶ್ರೀಮನ್ ನಾರಾಯಣನು ನಾರದಿಗೆ ಹೇಳಿದರೆಂಬಲ್ಲಿಗೆ, ಶೌನಕಾದಿಗಳು ಹೇಳಿದರೆಂಬಲ್ಲಿಗೆ ಮೊದಲನೇ ಅಧ್ಯಾಯ ಸಮಾಪ್ತವಾಯಿತು. ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಪ್ರಥಮೋಧ್ಯಾಯ ಪ್ರಯುಕ್ತ ನಾರಿಕೇಳಂ ಮಹಾನೈವೇದ್ಯಂ ನಿವೇದಯಾಮಿ.
ಭೂರ್ಭುವಸ್ವಃ ಸತ್ಯಂ ತ್ವತ್ತೇನ ವರ್ಷಿಂಚಯಾಮಿ ಅಮೃತವತ್ಸೋ ಅಮೃತವಸ್ತ್ರಣವಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಅಜುಕಾತ್ಮನೆ ಬ್ರಹ್ಮಣೇ ಸ್ವಾಹ. ಓಂ ಮಧುಮಧು ಲಕ್ಷ್ಮೀ ಸತ್ಯನಾರಾಯಣ ಸ್ವದೇತಾಭ್ಯರ್ವ ಪ್ರಥಮೋಧ್ಯಾಯ ಪ್ರಯುಕ್ತ ನಾರೀಕೇಳ ಮಹಾನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರ ಹಸ್ತವಕ ಪ್ರೇಮಾದೋಷಾಚಮಯಾಮಿ. ಉತ್ತರ ಮಹಾಮಂಗಳ ನೀರಾಜನ ದೀಪಂ ಮಹಾಮಂಗಳ ನೀರಾಜನ ದೀಪಂ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮಧುಭ್ಯೋ ದಾನೇತಿ ಏಕಧಾ ಬ್ರಹ್ಮಣ ಉಪಹಾರತೆ ಏಕಧೈವ ಯಜಮಾನ ಆಯುಸ್ತೇಜೋ ದಧಾತಿ ಯಾ ಮೇಧಾಂ ದೇವ ಗಣಾ ಪಿತರಾಜ್ ಕಿ ಜೈ. ಪ್ರಥಮೋಧ್ಯಾಯ ಪ್ರಯುಕ್ತ ಮಂಗಳ ನೀರಾಜನ ನೀರಾಜಂತರಾಚಮಯಾಮಿ ದೇವತಾ ರಕ್ಷಾನ್ ಧಾರಯಾಮಿ. ನಮಸ್ಕರೋಮಿ. ಸಭಾ ನಮಸ್ಕೃತ್ವಾ ಎಲ್ಲ ಅಲ್ಲಿಂದ ನಮಸ್ಕಾರ ಮಾಡ್ಕೊಳ್ಳಿ. ಕುಸುಮಾಕ್ಷತಾಂಗ್ರಹಿತ್ವಾ ಬಿಡಿಯುವ ಕೈಲಿಟ್ಕೊಳ್ಳಿ. ಎರಡನೇ ಅಧ್ಯಾಯ ಎಲ್ಲರಿಗೂ ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗದೆ ಇದ್ರೆ ಹೇಳಿ ಅರ್ಥ. Satyanarayana ಸ್ವಾಮಿ ದೇವತಾ ಪ್ರೀತ್ಯರ್ಥೆ ದ್ವಿತೀಯೋಧ್ಯಾಯ ಎರಡನೇ ಅಧ್ಯಾಯವು ಸೂತ ಮುನಿಗಳು ಮುಂದುವರಿಸುವರು. ನಂತರ ವಿಷ್ಣುವು ನಾರದರನ್ನು ಕುರಿತು, ಎಲೆ ನಾರದ ಮಹರ್ಷಿಯೇ, ಪೂರ್ವದಲ್ಲಿ ನೀನು ಕೇಳಿದಂತೆ ಈ ವ್ರತವು ಯಾರಿಂದ ಆಚರಿಸಲ್ಪಟ್ಟಿತೋ ಆ ವಿಷಯವನ್ನು ಕುರಿತು ಪುರಾತನವಾದ ಒಂದು ಇತಿಹಾಸವುಂಟು, ಹೇಳುವೆನು ಕೇಳು. ಕಾಶಿ ಕ್ಷೇತ್ರದಲ್ಲಿ ಅತ್ಯಂತ ದರಿದ್ರನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನು ಪ್ರತಿದಿನದಲ್ಲಿ ಹಸಿವು ಬಾಯಾರಿಕೆಗಳಿಂದ ಬಾಧಿತನಾಗಿ ಸುತ್ತುತ್ತಲಿದ್ದನು. ದೀನರಲ್ಲಿ ಅತ್ಯಂತ ದಯವುಳ್ಳ ವಿಷ್ಣುವು ಬ್ರಾಹ್ಮಣನ ರೂಪದಲ್ಲಿ ಬಂದು ಆ ದೀನನನ್ನು ದಯೆಯಿಂದ ಕೇಳಿದನು. ಎಲೆ ಬ್ರಾಹ್ಮಣನೇ, ಪ್ರತಿದಿನದಲ್ಲೂ ದುಃಖಿತನಾಗಿ ಏತಕ್ಕೋಸ್ಕರ ಈ ಭೂಮಿಯನ್ನು ಸುತ್ತುತ್ತಲಿರುವೆ ಎಂದು ಕೇಳಲು ಈ ಭೂಸುರನು ಇಂತೆಂದನು, ಎಲೆ ಪ್ರಭುವೇ, ನಾನು ಅತಿ ದರಿದ್ರ ಬ್ರಾಹ್ಮಣನು, ಭಿಕ್ಷಾರ್ಥವಾಗಿ ತಿರುಗುತ್ತಲಿರುವನು. ನಿನಗೇನಾದರೂ ಕೃಪೆಯಿಂದ ಹೇಳು ಎನ್ನಲು ವೃದ್ಧ ಬ್ರಾಹ್ಮಣನು ಹೇಳುವನು, ಎಲೆ ಬ್ರಾಹ್ಮಣನೇ, ಸತ್ಯನಾರಾಯಣನೆಂದು ಕರೆಯಲ್ಪಡುವ ವಿಷ್ಣುವು ಕೋರಿದ ಇಷ್ಟಾರ್ಥಗಳನ್ನು ಕೊಡುವನು. ನೀನು ಆ ವ್ರತವನ್ನು ಮಾಡಿ ಸತ್ಯನಾರಾಯಣ ಸ್ವಾಮಿಯನ್ನು ಪೂಜಿಸು. ಯಾವ ವ್ರತ ಮಾಡಿದರೆ ಮಾನವನು ಸರ್ವ ದುಃಖಗಳಿಂದ ಮುಕ್ತನಾಗುವನೋ ಅಂತ ಉತ್ತಮವಾದ ವ್ರತವನ್ನು ಸತ್ಯದಾನವನ್ನು ಬ್ರಾಹ್ಮಣನಿಗೆ ಹೇಳಿ ವೃದ್ಧ ಬ್ರಾಹ್ಮಣ ರೂಪಿಯಾದ ಸತ್ಯನಾರಾಯಣ ಸ್ವಾಮಿ ಅಂತರ್ಧಾನನಾದನು.
ಒಂಚೂರು ಜಾಗ ಬಿಟ್ಬಿಡಮ್ಮ ಹೆಂಡತಿ ಮೇಲೆ.
ನಂತರ ಬ್ರಾಹ್ಮಣನು ವ್ರತವನ್ನು ಮಾಡಬೇಕೆಂದು ಚಿಂತಿಸುತ್ತಾ ರಾತ್ರಿ ನಿದ್ರೆಯನ್ನು ಕೂಡ ಮಾಡಲಿಲ್ಲ. ಮಾರನೇ ದಿವಸ ಬೆಳಗ್ಗೆ ಎದ್ದು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುವುದಾಗಿ ಸಂಕಲ್ಪ ಮಾಡಿ ಭಿಕ್ಷೆಗೆ ಹೋದನು. ಆ ದಿನದಲ್ಲಿ ಬ್ರಾಹ್ಮಣನಿಗೆ ವಿಶೇಷವಾದ ಹಣವನ್ನು ಹೊಂದಿದನು. ಆ ಹಣದಿಂದ ಬಂಧುಗಳೊಂದಿಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡಿ ಆಚರಿಸಿದನು. ಆ ದರಿದ್ರ ಬ್ರಾಹ್ಮಣನು ವ್ರತ ಪ್ರಭಾವದಿಂದ ಸಮಸ್ತ ಸಂಪತ್ತುಳ್ಳವನಾಗಿ ದುಃಖರಹಿತನಾಗಿ ಅಂದಿನಿಂದ ಪ್ರತಿ ತಿಂಗಳು ವ್ರತವನ್ನು ತಪ್ಪದೆ ಶ್ರದ್ಧೆಯಿಂದ ಮಾಡುತ್ತಿದ್ದನು. ಈ ಪ್ರಕಾರ ಬ್ರಾಹ್ಮಣೋತ್ತಮನು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುವವನಾಗಿ ಸಕಲ ವಿಧವಾದ ಪಾಪಗಳಿಂದ ಬಿಡಲ್ಪಟ್ಟು ಇತರರಿಂದ ಹೊಂದಲು ಅಸಾಧ್ಯವಾದ ಮುಕ್ತಿಯನ್ನು ಹೊಂದಿದನು. ಎಲೆ ಬ್ರಾಹ್ಮಣನೇ, ಎಲೆ ನಾರದ ಮಹರ್ಷಿಯೇ, ಈ ವ್ರತವು ಆಚ ಈ ವ್ರತ ವ್ರತದ ಆಚರಣೆಯಿಂದ ಸಕಲ ದುಃಖಗಳು ನಾಶವಾಗುತ್ತವೆ ಎಂಬುದಾಗಿ ಶ್ರೀಮನ್ನಾರಾಯಣನು ನುಡಿದನು. ಎಲೆ ಋಷಿಗಳಿರ, ಈ ರೀತಿಯಾಗಿ ಶ್ರೀ ವಿಷ್ಣುವು ಮಹಾತ್ಮನಾದ ನಾರದರಿಗೋಸ್ಕರ ಹೇಳಿದ ವಿಷಯವು ನಿಮಗೆ ನನ್ನಿಂದ ಹೇಳಲ್ಪಟ್ಟಿತು, ಮತ್ತೇನನ್ನು ಹೇಳಲಿ ಎಂಬುದಾಗಿ ಕೇಳಿದ ಮಹಾ ಶೌನಕಾದಿಗಳಿಗೆ ಸೂತರು ನಮ್ಮ ಸೂತ ಮಹರ್ಷಿಗಳು ನುಡಿಯಲಾಗಿ ಋಷಿಗಳು ಋಷಿಗಳು ಎಲೆ ಮಹರ್ಷಿಯೇ, ಈ ವ್ರತವು ಆ ಬ್ರಾಹ್ಮಣನಿಂದ ಕೇಳಿ ಭೂಮಿಯಲ್ಲಿ ಮತ್ಯಾರಿಂದ ಆಚರಿಸಲ್ಪಟ್ಟಿತು, ಆ ಸಮಸ್ತವನ್ನು ಕೇಳ ತಿಳಿಸಬೇಕೆನ್ನಲು ಸೂತರು ಹೇಳುವರು. ಎಲೆ ಮುನಿವರ್ಯರೇ, ಭೂಮಿಯಲ್ಲಿ ಈ ವ್ರತವು ಯಾರಿಂದ ಪೂರ್ವದಲ್ಲಿ ಆಚರಿಸಲ್ಪಟ್ಟಿತೋ ಆ ಸಂಗತಿ ಕೇಳಿರಿ. ಒಂದು ಸಮಯದಲ್ಲಿ ಒಂದು ಸಮಯದಲ್ಲಿ ಪೂರ್ವೋಕ್ತನಾದ ಆ ಬ್ರಾಹ್ಮಣನು ವಿಶೇಷವಾಗಿ ಪೂಜೋಪಕರಣಗಳಿಂದ ನೆಂಟರಿಷ್ಟದಿಂದಲೂ ಕೂಡಿದವನಾಗಿ ವ್ರತವನ್ನು ಆಚರಿಸುತ್ತಿದ್ದನು. ಆ ವೇಳೆಯಲ್ಲಿ ಕಟ್ಟಿಗೆ ಮಾರುವನೊಬ್ಬನ ಮನೆಯ ಹೊರಗಡೆ ಹೊರೆಯನ್ನು ಇಳಿಸಿ ಬ್ರಾಹ್ಮಣನ ಮನೆಯನ್ನು ಪ್ರವೇಶಿಸಿ ಬಹಳ ದಾಹದಿಂದ ಪೀಡಿತನಾದರೂ ಕೂಡ ಬ್ರಾಹ್ಮಣನಿಂದ ಮಾಡಲ್ಪಡುತ್ತಿದ್ದ ವ್ರತವನ್ನು ನೋಡಿ ಏನೋ ಒಂದು ವಿಧವಾದ ಭಕ್ತಿ ಉಂಟಾಗಲು ಸಾಷ್ಟಾಂಗವರಿಗೆ ನಮಸ್ಕರಿಸಿ ಬ್ರಾಹ್ಮಣನನ್ನು ಕುರಿತು, ಎಲೆ ಸ್ವಾಮಿಯೇ, ನಿಮ್ಮಿಂದ ಆಚರಿಸಲ್ಪಟ್ಟಿದ್ದ ವ್ರತ ಯಾವುದು? ಇದನ್ನು ಆಚರಿಸಿದರೆ ಎಂತಹ ಫಲವನ್ನು ಹೊಂದಬಹುದು? ಕಟ್ಟಿಗೆ ಮಾರುವನು ಕೇಳಿದನು. ಬ್ರಾಹ್ಮಣನು ಹೇಳುತ್ತಾನೆ, ಇದು ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವು, ಕೋರಿದ ಇಷ್ಟಾರ್ಥಗಳೆಲ್ಲ ಕೊಡತಕ್ಕಂಥದ್ದು. ನನಗೆ ವ್ರತಾನುಗ್ರಹದಿಂದಲೇ ಧನಧಾನ್ಯಾದಿಗಳ ಸಂಪತ್ತುಗಳು ಉಂಟಾಯಿತೆಂದು ಹೇಳಲು ಕಟ್ಟಿಗೆ ಮಾರುವನು ಅತ್ಯಂತ ಸಂತೋಷದಿಂದ ಆ ಸ್ವಾಮಿಯ ಪ್ರಸಾದವನ್ನು ಭಕ್ಷಿಸಿ ಜಲಪಾನ ಮಾಡಿ ಆ ದಿವಸ ಕಟ್ಟಿಗೆ ಮಾರಿದ ಹಣದಲ್ಲಿ ಶ್ರೀ ಸತ್ಯನಾರಾಯಣನ ವ್ರತವನ್ನು ಮಾಡಬೇಕೆಂದು ಆ ಸ್ವಾಮಿಯನ್ನೇ ಧ್ಯಾನಿಸುತ್ತಾ ತಲೆಯ ಮೇಲೆ ಹೊರೆಯನ್ನಿಟ್ಟುಕೊಂಡು ಆ ಪಟ್ಟಣದಲ್ಲಿ ಪುಣ್ಯವಂತರ ಧನಿಕರೆಲ್ಲಿರುವರು ಅಲ್ಲಿಗೆ ಹೋದನು. ಆ ದಿವಸ ಎಂದಿಗಿಂತಲೂ ದ್ವಿಗುಣವಾದ ಲಾಭವನ್ನು ಪಡೆದನು. ಆ ಹಣ ಹಣದ ಹಣದಿಂದ ಚೆನ್ನಾಗಿ ಪಕ್ವವಾಗಿರುವ ಬಾಳೆಹಣ್ಣು, ಸಕ್ಕರೆ, ಬೆಲ್ಲ, ಹಾಲು, ಮೊಸರು, ಗೋಧಿ ಹಿಟ್ಟು ಎಲ್ಲವನ್ನು ಕಾಲಪಾಲ ಇಚ್ಛಾರಿಯಂತೆ ತೆಗೆದುಕೊಂಡು ತನ್ನ ಮನೆಯನ್ನು ಸೇರಿ ಬಂಧುಗಳೆಲ್ಲರನ್ನು ಕರೆಸಿ ಶಾಸ್ತ್ರೋಕ್ತವಾಗಿ ವ್ರತವನ್ನು ಆಚರಿಸಿದನು. ವ್ರತದ ಪ್ರಭಾವದಿಂದ ಸಕಲ ಸಂಪತ್ತುಗಳನ್ನು ಪಡೆದು ಅಂತ್ಯದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಲೋಕವನ್ನು ಪಡೆದರೆಂಬಲ್ಲಿಗೆ ಎರಡನೇ ಅಧ್ಯಾಯ ಸಮಾಪ್ತವಾಯಿತು. ಹರಿ ಓಂ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ದ್ವಿತೀಯೋಧ್ಯಾಯ ಪ್ರಯುಕ್ತ ನಾರೀಕೇಳ ಮಹಾನೈವೇದ್ಯಂ ಭೋರ್ಭುವ ಸ್ವಃ. ಅತ್ಯಂತೇನ ಚಿಂತಯಾಮಿ. ಅಮೃತವಸ್ತು ಅಮೃತೋಪತ್ಪ್ರಣಮಸಿ ಸ್ವಾಹ. ಓಂ ಮಹಾಲಕ್ಷ್ಮೀ ಸಮೇತ Satyanarayana ದ್ವಿತೀಯೋಧ್ಯಾಯ ಪ್ರಯುಕ್ತ ನಾರೀಕೇಳಂ ಮಹಾನೈವೇದ್ಯಂ ಭೋರ್ಭುವ ಸ್ವಃ. ಅತ್ಯಂತೇನ ವಶಿಂಚಯಾಮಿ. ಅಮೃತವಸ್ತು ಅಮೃತವಸ್ತುಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ಮಾನಾಯ ಸ್ವರ್ಗಾತ್ಮನೆ ಬ್ರಹ್ಮಣೇ ಸ್ವಾಹ. ಓಂ ಮನಮನ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ದೇವತಾಭ್ಯೋ ನಮಃ. ದ್ವಿತೀಯೋಧ್ಯಾಯ ಪ್ರಯುಕ್ತ ನಾರೀಕೇಳಂ ಮಹಾನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರ ಹಸ್ತೌ ಸಮರ್ಪಯಾಮಿ, ಪಾದೌ ಸಮರ್ಪಯಾಮಿ, ಪುನರಾಚಮನಂ ಆಚಮನೀಯಂ ಸಮರ್ಪಯಾಮಿ. ಉತ್ತರ ಮಹಾಮಂಗಳ ನೀರಾಚನ ದೀಪಂ. ಹರಿ ಓಂ. ಓಂ ಯಾ ಮೇಧಾಂ ದೇವ ಗಡಾ ಪಿತರಶ್ಚೋಪಾಸತೇಂ ತಯಾ ಮಾಮದ್ಯ ಮೇಧಯಾಗ್ನೇ ಮೇಧಾವೀನಂ ಕುರು ಸ್ವಾಹ. ಇದಂ ಮೇ ಬ್ರಹ್ಮಾದಕ್ಷತ್ರಂ ಚೋಭೇ ಶ್ರಿಯಾಂ ಮಯೇ ದೇವಾದಾಧತು ಶ್ರಿಯಮಸ್ತ ಮಾತಸ್ತೆ ಏತೆ ಸ್ವಾಹ. ಕರ್ಪೂರ ಮಹಾಮಂಗಳ ನೀರಾಜನ ನೀರಾಜಂತರಾಜ ಬ್ರಹ್ಮಾದರ್ಪಯ ದೋಷಾಂತರ್ಪಯ ದೇವತಾ ರಕ್ಷಾಧಾರಯಾಮಿ ನಮಸ್ಕರೋಮಿ ತುಮಾ ನಮಸ್ಕೃತ್ವಾ. ಜೈ ಬೋಲೋ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಮಹಾರಾಜ್ ಕಿ ಜೈ.
ಮಲಕತ್ತೆ ನಮಸ್ಕಾರ.
ರಕ್ಷಾನ್ ಧಾರಯಾಮಿ ನಮಸ್ಕಾಯ.
ನಿಂಗೆ ಜಾಣನೇ ಅಲ್ಲ ಕಣಕ್ಕೆ, ಕುಣಿದ್ಬಿಟ್ಟು ಮಲಕತ್ತಾನಂತೆ.
ಮೂರನೇ ಅಧ್ಯಾಯವು ಕುಸುಮಾಕ್ಷತಾಂ ಗೃಹೀತ್ವಾ. ಮನುಷ್ಯಶ್ರೇಷ್ಠರೇ, ಪುನಃ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಮಹಾತ್ಮೆಯನ್ನು ಹೇಳುತ್ತೇನೆ, ಕೇಳುವಂತವರಾಗಿ. ಪೂರ್ವದಲ್ಲಿ ಉಲ್ಕಮುಖನೆಂಬ ರಾಜನಿದ್ದನು. ಜಿತೇಂದ್ರಿಯನಾಗಿಯೂ ಸತ್ಯವಾದಿಯಾಗಿಯೂ ಒಳ್ಳೆ ಬುದ್ಧಿಶಾಲಿಯಾಗಿಯೂ ಇದ್ದ ಆತನು ಪ್ರತಿ ದಿವಸವೂ ದೇವಾಲಯಕ್ಕೆ ಹೋಗಿ ದೇವತಾರಾಧನೆ ಮಾಡಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ಕೊಟ್ಟು ಸಂತೋಷಪಡಿಸುತ್ತಾ ಇದ್ದನು. ಒಂದು ದಿನ ಒಂದು ಸಮಯದಲ್ಲಿ ಆತನ ಪತ್ನಿ ಭದ್ರಶಿಲೆಯು ಪತಿಯುಕ್ತಳಾಗಿ ನದೀ ತೀರದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿದಳು. ಆ ವೇಳೆಯಲ್ಲಿಯೇ ಆ ಸಮಯದಲ್ಲಿ ಕಟ್ಟಿಗೆ ಮಾರುವ ಒಬ್ಬ ವರ್ತಕನು ವ್ಯಾಪಾರಕ್ಕೋಸ್ಕರ ಬಹು ದ್ರವ್ಯಯುಕ್ತನಾಗಿ ಬಂದನು.
ಸುಬ್ರಹ್ಮಣ್ಯ ಹೂ ಮಾಡ್ತಾಳೆ,
ಬಂದ ಆ ವರ್ತಕನು ನಾವೆಯನ್ನು ದಡದಲ್ಲೇ ಬಿಟ್ಟು ರಾಜ ದರ್ಶನಾರ್ಥಿಯಾಗಿ ಬಂದು ವ್ರತವನ್ನು ಮಾಡುತ್ತಿದ್ದ ರಾಜನನ್ನು ಕಂಡು ವಿನಯದಿಂದ ಕೈಮುಗಿದು, ಎಲೆ ರಾಜನೇ, ಭಕ್ತಿಯುಕ್ತನಾಗಿ ಮನಃಶುದ್ಧಿಯಿಂದ ನೀನು ಮಾಡುತ್ತಿರುವುದೇನೋ?
ಹೂ ಬಿಡಿಸ್ಬೇಕು.
ಆ ಸಮಸ್ತವನ್ನು ದಯೆಯಿಂದ ನನಗೆ ಹೇಳಬೇಕೆನ್ನಲು ರಾಜನು ಹೇಳುವನು, ಎಲೆ ವ್ಯಾಪಾರಿಯೇ, ಬಂಧುಗಳಿಂದೊಡಗೂಡಿ ಪುತ್ರಾಸಕ್ತನಾದ ನಾನು ಸಕಲ ಇಷ್ಟಾರ್ಥಗಳನ್ನು ಕೊಡುವ ಶ್ರೀ ಸತ್ಯನಾರಾಯಣ ವ್ರತವನ್ನು ಪೂಜೆಯನ್ನು ಮಾಡುತ್ತಿರುವೆನೆನ್ನಲು, ಎಲೆ ರಾಜನೇ, ನನಗೂ ಸಂತಾನವಿಲ್ಲದ ಕಾರಣ ಈ ವ್ರತ ಪ್ರಭಾವದಿಂದ ನಿಶ್ಚಯವಾಗಿ ಸಂತಾನ ಉಂಟಾಗುವುದೆಂದು ನಂಬಿದ್ದೇನೆಯಾಗಿ ಈ ವ್ರತ ವಿಧಾನವನ್ನು ತಿಳಿಸಬೇಕೆಂದು ಕೋರಿ ಆ ರಾಜನಿಂದ ಕೈಮುಗಿದು ಆ ರಾಜನಿಂದ ಆ ವಿಧಾನವನ್ನು ತಿಳಿದುಕೊಂಡು ವ್ಯಾಪಾರದಿಂದ ಹಿಂತಿರುಗಿ ಬಹು ಸಂತೋಷದಿಂದ ಮನೆಯನ್ನು ಸೇರಿ ಸಂತಾನ ಪ್ರಾಪ್ತಿಯಾದರೆ ಆಗ ಈ ವ್ರತವನ್ನು ಮಾಡುವೆನೆಂದು ತಪ್ಪದೆ ಮಾಡುವೆನೆಂದು ಹರಿಸಿಕೊಂಡರು.
ಶ್ವೇತಾ ಆಂಟಿ ರೂಮ್ಗೆ ಏನಾರು ಹೋಯ್ತಾರೆ ಅಂದ್ರೆ ಹೋಗ್ಬೇಕಿಲ್ಲ.
ಹೀಗಿರಲು ಒಂದು ದಿನ ಋತುಸ್ನಾತಳಾಗಿ ಲೀಲಾವತಿಯು ಪತಿಯೊಡನೆ ಸಂತೋಷಗೊಂಡಿರಲು, ಆ ವರ್ತಕನ ಭಾರ್ಯೆಯ ಹೆಸರು ಲೀಲಾವತಿ, ಆ ಪತಿಯೊಡನೆ ಸಂತೋಷಗೊಂಡಿರಲು ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಪ್ರಭಾವದಿಂದ ಸತ್ಯನಾರಾಯಣ ಸ್ವಾಮಿ ಪ್ರಭಾವದಿಂದ ಆ ದಿನದಿಂದಲೇ ಗರ್ಭವನ್ನು ಧರಿಸಿ ಹತ್ತನೇ ತಿಂಗಳಲ್ಲಿ ಪುತ್ರಿಕಾ ರತ್ನವನ್ನು ಪಡೆದಳು. ಶುಕ್ಲ ಪಕ್ಷದ ಚಂದ್ರನೋಪಾದಿಯಲ್ಲಿ ಆ ಕನ್ಯಾಮಣಿ ದಿನದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಕಳಾವತಿ ಅಂತ ನಾಮಕರಣ ಮಾಡಲ್ಪಟ್ಟಳು. ಆಗ ಲೀಲಾವತಿಯು ತನ್ನ ಪತಿಯನ್ನು ಕುರಿತು, ಎಲೆ ಸ್ವಾಮಿಯೇ, ಪೂರ್ವದಲ್ಲಿ ಸಂಕಲ್ಪಿಸಿದ ವ್ರತವನ್ನು ಇನ್ನೂ ಏತಕ್ಕಾಗಿ ಮಾಡಲಿಲ್ಲ ಎನ್ನಲಾಗಿ ವರ್ತಕನ ಮಗಳ ವರ್ತಕನು ಮಗಳ ವಿವಾಹ ಕಾಲದಲ್ಲಿ ಮಾಡುವೆನೆಂದು ಸತಿಯನ್ನು ಸಮಾಧಾನಪಡಿಸಿ ವ್ಯಾಪಾರಕ್ಕಾಗಿ ಹೊರಟು ಹೋದನು. ಕಳಾವತಿ ವಿವಾಹ ವಯಸ್ಕಳಾದಳು. ಮಗಳ ವಿವಾಹ ವಯಸ್ಕಳಾದ ಮಗಳನ್ನು ನೋಡಿ ತನ್ನ ಆಪ್ತರೊಡನೆ ಆಲೋಚಿಸಿ ಅವರ ಧರ್ಮ ಪದ್ಧತಿಯಂತೆ ಚಾರರನ್ನು ಕರೆ ಮಗಳ ವಿವಾಹಕ್ಕಾಗಿ ಅನುರೂಪನಾದ ವರನನ್ನು ಹುಡುಕಿಕೊಂಡು ಬರುವಂತೆ ಕಳುಹಿಸಿದನು. ಈ ರೀತಿ ಆಜ್ಞಾಪಿಸಲ್ಪಟ್ಟ ಚಾರರು ಕಾಂಚನವೆಂಬ ಪಟ್ಟಣದ ಒಬ್ಬ ವರ್ತಕನ ಕುರಾ ವರ್ತಕನ ಕುಮಾರನನ್ನು ಕರೆತಂದರು. ಗುಣಾಢ್ಯನಾಗಿಯೋ ಸುಂದರನಾಗಿಯೋ ಬಾಲನಾಗಿಯೂ ಇರುವ ವರ್ತಕನ ಕುಮಾರನಾದ ವರನನ್ನು ನೋಡಿ ಆನಂದ ಚಿತ್ತರಾಗಿ ವರನಿಗೆ ತಮ್ಮ ಮಗಳನ್ನು ಧಾರೆ ಎರೆದು ಕೊಟ್ಟರು.
ಧನಮದದಿಂದ ಕೂಡಿದ ವರ್ತಕನು ವಿವಾಹ ಕಾಲದಲ್ಲೂ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಆಚರಿಸಲಿಲ್ಲ. ಇದರಿಂದ ಸ್ವಾಮಿಗೆ ಅವನಲ್ಲಿ ಕ್ರೋಧ ಉಂಟಾಯಿತು. ಆ ಬಳಿಕ ವ್ಯಾಪಾರದಲ್ಲಿ ಬುದ್ಧಿಶಾಲಿಯಾದ ವರ್ತಕನು ಕಾಲವಶದಿಂದಲೋ ಸ್ವಕರ್ಮ ವಶದಿಂದಲೋ ಪ್ರೇರೇಪಿಸಲ್ಪಟ್ಟು ಅಳಿಯನೊಂದೊಡಗೂಡಿ ವ್ಯಾಪಾರಕ್ಕಾಗಿ ಜಾಗ್ರತೆಯಿಂದ ಹೊರಟು ಸಮುದ್ರ ದಡದಲ್ಲಿ ಮನೋಹರವಾದ ರತ್ನಸಾರವೆಂಬ ಪಟ್ಟಣದ ಬಳಿ ಶ್ರೀಮಂತನಾದ ಅಳಿಯನೊಡನೆ ವ್ಯಾಪಾರ ಮಾಡುತ್ತಿದ್ದನು. ಒಂದು ದಿನ ರಮಣೀಯವಾದ ಆ ಪಟ್ಟಣದ ಒಡೆಯನಾದ ಚಂದ್ರಕೇತು ಎಂಬ ರಾಜನ ರಾಜೇಂದ್ರನ ಗೃಹವನ್ನು ಕುರಿತು ಇವರಿರುವರು ಹೋಗುತ್ತಿರಲು ಆ ಕಾಲದಲ್ಲಿ ಮಾಡಿದ ಪ್ರತಿಜ್ಞೆಯನ್ನು ಮರೆತ ಆ ವರ್ತಕರನ್ನು ನೋಡಿ ಸತ್ಯನಾರಾಯಣ ಸ್ವಾಮಿಯು, ಎಲೆ, ನಿನಗೆ ಸಹಿಸಲು ಅಶಕ್ಯವಾದ ಬಹುದುಃಖ ಉಂಟಾಗಲೆಂದು ಶಾಪವನ್ನಿತ್ತರು.
ನಿದ್ದೆ ಟೈಮ್ ಆಯಿತು.
ಅದೇ ಸಮಯದಲ್ಲಿ ಕಳ್ಳರ ದ್ರವ್ಯವನ್ನು ದ್ರವ್ಯವನ್ನು ಅಪಹರಿಸಿ ಆ ವರ್ತಕರಿರುವ ಪ್ರದೇಶದ ಕಡೆಗೆ ಬರುತ್ತಿದ್ದರು. ಅಷ್ಟರಲ್ಲಿಯೇ ರಾಜಭಟರು ಕಳ್ಳರನ್ನು ಹುಡುಕುತ್ತಾ ಬರುತ್ತಿರುವುದನ್ನು ಈ ಚೋರರು ಕಂಡು ಅಲ್ಲಿಯೇ ದ್ರವ್ಯವನ್ನು ಬಿಟ್ಟು ಕಣ್ಣಿಗೆ ಕಾಣದಂತೆ ಓಡಿ ಹೋದರು. ಆಗ ರಾಜಭಟರು ಆ ವರ್ತಕರ ಬಳಿಗೆ ಬಂದು ಆ ವರ್ತಕರ ಬಳಿಗೆ ಬಂದು ಅಲ್ಲಿ ರಾಜ ಧನವಿರುವುದನ್ನು ಕಂಡು ಇವರೇ ಚೋರರೆಂದು ಅವರಿರುವರನ್ನು ಹಗ್ಗಗಳಿಂದ ಕಟ್ಟಿ ಕಳ್ಳರು ಸಿಕ್ಕಿದರೆಂಬ ಸಂತೋಷದಿಂದ ಇಳಿಯುತ್ತಾ ರಾಜನ ಸಮೀಪಕ್ಕೆ ಕರೆತಂದರು. ಗುಣ ಸದ್ರವ್ಯ ಸಮೇತರಾಗಿ ಇಬ್ಬರ ಕಳ್ಳರನ್ನು ಬಂಧಿಸಿರುತ್ತೇವೆ, ವಿಚಾರಿಸಿ ಶಿಕ್ಷೆಯನ್ನು ಅಪ್ಪಣೆ ಕೊಡಿಸಬೇಕೆಂಬುದಾಗಿ ಹೇಳಲು ಬಳಿಕ ವರ್ತಕರಿರುವರು ವಿಚಾರಣೆ ಇಲ್ಲದೇನೆ ರಾಜಾಜ್ಞೆಯಿಂದ ಹಗ್ಗಗಳಿಂದ ಕಟ್ಟಲ್ಪಟ್ಟು ಕಾರಾಗೃಹದಲ್ಲಿ ಇರಿಸಲ್ಪಟ್ಟರು. ಶ್ರೀ ಸತ್ಯನಾರಾಯಣ ಸ್ವಾಮಿ ಮಹಿಮೆಯಿಂದ ಇವರಾಡುವ ಮಾತುಗಳು ಯಾರಿಗೂ ಕೇಳಿಸುತ್ತಿರಲಿಲ್ಲ. ಸಂತೋಷ ಚಂದ್ರಕೇತು ಎಂಬ ರಾಜೇಂದ್ರನ ರಾಜನಿಂದ ಇವರಲ್ಲಿದ್ದ ಸಂಪತ್ತುಗಳು ಗ್ರಹಿಸಲ್ಪಟ್ಟಿತು. ಇದಲ್ಲದೆ ಸ್ವಾಮಿಯ ಶಾಪದಿಂದ ಅವರ ಮನೆಗಳಲ್ಲಿ ಹೆಂಗಸರಿಗೆ ಬಹು ವ್ಯಸನ ಉಂಟಾಯಿತು. ಮನೆಯಲ್ಲಿದ್ದ ಸಂಪತ್ತೆಲ್ಲವೂ ದ್ರವ್ಯವೆಲ್ಲವೂ ಕಳ್ಳರಿಂದ ಅಪಹರಿಸಲ್ಪಟ್ಟಿತು. ಆದಿ ವ್ಯಾಧಿಗಳಿಂದಲೋ ಹಸಿವು ಬಾಯಾರಿಕೆಗಳಿಂದಲೋ ಅನ್ನಾಕಾಂಕ್ಷೆಗಳಿಗಾಗಿ ವರ್ತಕರ ಭಾರ್ಯೆಯರು ಆಹಾರಕ್ಕಾಗಿ ಮನೆ ಮನೆಗಳನ್ನು ಸುತ್ತುತ್ತಿದ್ದರು. ಒಂದು ದಿನ ಕಳಾವತಿಯು ಹಸಿವಿನ ಬಾಧೆಯಿಂದ ಒಬ್ಬ ಬ್ರಾಹ್ಮಣನ ಮನೆಗೆ ಹೋಗಲು ಅಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುತ್ತಿದ್ದ ಅವರನ್ನು ಕಂಡು ಪೂಜೆ ಆಗುವವರೆಗೂ ಅಲ್ಲಿಯೇ ಇದ್ದು ಅರಿಸಿಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಭಕ್ಷಿಸಿ ರಾತ್ರಿಯನ್ನು ಕಳೆದು ತನ್ನ ಪತಿಯನ್ನು ತನ್ನ ಮನೆಯನ್ನು ಸೇರಿ ತಾಯಿಯ ಕಳಾ ತಾಯಿಯಾದ ಲೀಲಾವತಿಯನ್ನು ಲೀಲಾವತಿಯು ಮಗಳಾದ ಕಳಾವತಿಯನ್ನು ಕೇಳುತ್ತಾಳೆ. ಅತಿ ಪ್ರೀತಿಯಿಂದ, ಮಗಳೇ, ರಾತ್ರಿ ಎಲ್ಲಿದ್ದೆ, ನಿನ್ನ ಮನಸ್ಸಿನಲ್ಲಿರುವುದೇನೆಂದು ಹೇಳು ಎನ್ನಲು ಕಳಾವತಿಯು, ಅಮ್ಮ, ಒಬ್ಬ ಬ್ರಾಹ್ಮಣನು ತನ್ನ ಮನೆಯಲ್ಲಿ ಇಷ್ಟಾರ್ಥಗಳನ್ನು ಉಂಟು ಮಾಡುವ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುತ್ತಿದ್ದರೋ ಅದನ್ನು ನೋಡುತ್ತಿದ್ದೆನು ಎಂದು ಹೇಳಿದ ಮಗಳ ಮಾತನ್ನು ಕೇಳಿ ಆ ವ್ರತವನ್ನು ಮಾಡಲು ತಾನೂ ಯತ್ನಿಸಿ ಬಹು ಸಂತೋಷದೊಡನೆ ಬಂಧುಗಳಿಂದೊಡಗೂಡಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿ, ಎಲೈ ಸ್ವಾಮಿಯೇ, ನಿನ್ನ ಪತಿಯು ನನ್ನ ಸ್ವಾಮಿಯೇ ಈ ರೀತಿ ಸಂಕಲ್ಪವನ್ನು ಮಾಡುತ್ತಾಳೆ, ನನ್ನ ಪತಿಯು ಅಪರಾಧಗಳನ್ನು ಕ್ಷಮಿಸಿ ಅವರು ಅಳಿಯನು ಜಾಗೃತಿಯಿಂದ ಕ್ಷೇಮವಾಗಿ ಹಿಂದಿರುಗಿ ಬರುವಂತೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಆ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡ್ತಾರೆ. ಸಂತುಷ್ಟನಾದ ಸತ್ಯನಾರಾಯಣ ಸ್ವಾಮಿಯು ಚಂದ್ರಕೇತು ಎಂಬ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಎಲೆ ರಾಜನೇ, ನಾಳೆ ಪ್ರಾತಃ ಕಾಲದಲ್ಲಿ ನೀನು ಬಂಧನದಲ್ಲಿಟ್ಟಿರುವ ವರ್ತಕರು ನಿನ್ನಿಂದ ಗ್ರಹಿಸಲ್ಪಟ್ಟಿರುವ ಅವರ ದ್ರವ್ಯದೊಡನೆ ಬಿಡಲ್ಪಡಲಿ, ಇಲ್ಲದಿದ್ದರೆ ನಿನ್ನ ರಾಜ್ಯ ಪುತ್ರ ಧನ ಸಮೇತ ನಿನ್ನನ್ನು ನಾಶ ನಾನು ನಾಶ ಮಾಡುತ್ತೇನೆಂದು ಹೇಳಿದಾಗ ಹೇಳಿ ಅಂತರ್ಧಾನವನ್ನು ಹೊಂದಿದನು. ಆ ಮಾರನೇ ದಿವಸವೇ ರಾಜನು ಸಿಂಹಾಸನಾರೂಢನಾಗಿ ಸಭಾ ಜನರಿಗೆ ತನ್ನ ಸ್ವಪ್ನ ವೃತ್ತಾಂತವನ್ನು ತಿಳಿಸಿ ಬಂಧನದೊಳಗಿರುವ ವರ್ತಕರನ್ನು ಬಿಡುಗಡೆ ಮಾಡಿ ವರ್ತಕರೇ ಕುರಿ ವರ್ತಕರನ್ನು ಕುರಿತು ವಿಶ್ವಾಸದೊಡನೆ ಇಂತೆಂದನು, ಎಲೈ ವರ್ತಕರೇ, ದೈವಯತ್ನದಿಂದ ನಿಮಗೆ ದುಃಖ ಪ್ರಾಪ್ತವಾಯಿತು, ಇನ್ನು ನೀವು ಭಯಪಡಬೇಕಾಗಿಲ್ಲವೆಂದು ಹೇಳಿ ಅವರ ಸಂಕೋಲೆಗಳನ್ನು ತೆಗೆಸಿ ವಸ್ತ್ರಾಭರಣಗಳಿಂದ ಅಲಂಕರಿಸಿ ಪೂರ್ವದಲ್ಲಿ ಅಪಹರಿಸಿದ್ದ ಅವರ ದ್ರವ್ಯಕ್ಕೆ ಎರಡರಷ್ಟು ದ್ರವ್ಯವನ್ನು ಕೊಟ್ಟು, ವರ್ತಕರೇ ಸಂತೋಷದೊಡನೆ ಇನ್ನು ನಿಮ್ಮ ಸ್ಥಳಕ್ಕೆ ಹೋಗಿ ಬನ್ನಿ ಎನ್ನಲು ವರ್ತಕರು ರಾಜನಿಗೆ ನಮಸ್ಕರಿಸಿ ಸ್ಥಾನವನ್ನು ಕುರಿತು ತೆರಳಿರೆಂಬಲ್ಲಿಗೆ ಸೂತಮುನಿಗಳು ಹೇಳುತ್ತಾರೆಂಬಲ್ಲಿಗೆ ಮೂರನೇ ಅಧ್ಯಾಯ ಸಮಾಪ್ತವಾಯಿತು. ಹರಿ ಓಂ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಅಥ ತೃತೀಯೋಧ್ಯಾಯ ಪ್ರಯುಕ್ತ ತೃತೀಯೋಧ್ಯಾಯ ಪ್ರಯುಕ್ತ ನಾರೀಕೇಳಂ ಮಹಾನೈವೇದ್ಯಂ ಭೋರ್ಭುವಸ್ವಃ. ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ತೃತೀಯೋಧ್ಯಾಯ ಪ್ರಯುಕ್ತ ನಾರೀಕೇಳಂ ಮಹಾನೈವೇದ್ಯಂ. ಬೇರೆ ಕೈ. ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ತ್ರಿಯುಕಾತ್ಮನೆ ಬ್ರಹ್ಮಣೇ ಸ್ವಾಹ. ಓಂ ಮಾಧವ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಅದ ನಾರೀಕೇಳಂ ಮಹಾನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರ ಹಸ್ತವಕ್ಷರ್ಪಯ ಪಾದಸರ್ಪಯಾಮಿ ಪುನರಾಚಮನಂ ಆಚಮನೀಯಂ ಸಮರ್ಪಯಾಮಿ. ಉತ್ತರ ಮಹಾಮಂಗಳ ನೀರಾಜನ ದೀಪಂ ಉತ್ತರ ಮಹಾಮಂಗಳ ನೀರಾಜನ ದೀಪಂ ಯಾಂ ಮೇಧಾಂ ದೇವ ಗಣ ಪಿತರಶ್ಚೋಪಾಸಾತೆಂ ತಯಾ ಮಾ ಮಧ್ಯಮೇಧಯಾಂಘೇ ಮೇಧಾವೀನಂಗುರ ಸ್ವಾಹ. ಇದಂ ಮೇ ಬ್ರಹ್ಮಾಜಕ್ಷತ್ರಂ ಚೋಭೆ ಶ್ರಿಯಾಮಶ್ನುತಾಂ ಮಯೇ ದೇವಾಧಾಧತು ಶ್ರಿಯಮುತ್ತಾಂ ಮಾಂತಸ್ಸೈ ಏತೆ ಸ್ವಾಹ. ಕರ್ಪೂರ ಮಹಾಮಂಗಳ ನೀರಾಜನ ನೀರಾಜಂತ್ರ ಆಚಮನ ಮಾತೃ ಸಮರ್ಪಯಾಮಿ. ದೇವತಾ ರಕ್ಷಾಧಾರಯಾಮಿ ನಮಸ್ಕರೋ. ಗೋವಿಂದ. ಹರಿ ಓಂ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸಮೇತಾಭ್ಯೋ ನಮೋ ನಮಃ. ಓಂ ತೃತೀಯೋಧ್ಯಾಯ ಪ್ರಯುಕ್ತ ಮಹಾಮಂಗಳ ನೀರಾಜನ ದರ್ಶಯಾಮಿ. ನೀರಾಜಂತ್ರಾಚ ಬ್ರಹ್ಮಾಚರ್ಪಯಾಮಿ ದರ್ಶಾನ ದೇವತಾ ರಕ್ಷಾಧಾರಯಾಮಿ ನಮಸ್ಕರೋಮಿ. ಸುಮ ಅಕ್ಷತಾಂ ಗೃಹೀತ್ವಾ ಹೂ ಅಕ್ಷತೆ ಕೈಲಿಟ್ಕೊಳ್ಳಿ. ನಾಲ್ಕು ನಾಲ್ಕನೇ ಅಧ್ಯಾಯವು. ಪುನಃ ಸೂತರು ಶೌನಕಾದಿಗಳನ್ನು ಕಂಡು ಎಲೆ ಋಷಿಗಳಿರ ಆ ವೈಶ್ಯನು ಅಳಿಯನೊಡನೆ ಮಂಗಳ ಸ್ನಾನಾದಿಗಳನ್ನೆಲ್ಲ ಮಾಡಿ ನಿತ್ಯಕರ್ಮಗಳನ್ನು ಪೂರೈಸಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ ಸ್ವಗ್ರಾಮವನ್ನು ಕುರಿತು ತೆರಳಿದನು. ಸ್ವಲ್ಪ ದೂರ ಹೋಗುವಷ್ಟರಲ್ಲಿಯೇ ಸತ್ಯನಾರಾಯಣ ಸ್ವಾಮಿ ಸನ್ಯಾಸಿ ವೇಷಧಾರಿಯಾಗಿ ಬಂದು, ಎಲೆ ವರ್ತಕನೇ, ನಿನ್ನ ಅಡುಗಿನಲ್ಲಿರುವುದು ಏನೆಂದು ಕೇಳಿದನು. ಧನ ಮದಾಂಧರಾದ ವರ್ತಕರು ಹೀಯಾಳಿಸುವುದರಿಂದಲೋ ಹಾಸ್ಯದಿಂದಲೋ, ಎಲೆ ಸನ್ಯಾಸಿಯೇ, ನೀನು ಹೇತಕ್ಕೆ ಕೇಳುವೆ? ಹಣವಿರುವುದೆಂಬ ಭ್ರಾಂತಿಯಿಂದ ಅಪಹರಿಸಲು ಕೇಳುವೆಯೋ? ನಮ್ಮ ಹಡಗಿನಲ್ಲಿ ಎಲೆ ಬಳ್ಳಿಗಳಿರುವುದು, ಮತ್ತೇನೋ ಇಲ್ಲವೋ ಎನ್ನಲು ಈ ರೀತಿ ಅಸತ್ಯ ವಾಕ್ಯವನ್ನು ಹೇಳಿದ ಆ ಕೇಳಿದ ಕೇಳಿ ಆ ಸ್ವಾಮಿಯು ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಆಶೀರ್ವಾದವನ್ನು ಮಾಡಿ ಅವರು ಹೊರಟು ಹೋದರು. ಪುನಃ ವರ್ತಕರು ಸ್ವಲ್ಪ ದೂರ ಪ್ರಯಾಣ ಮಾಡಿ ಸಮುದ್ರ ದಡದಲ್ಲಿ ಸೇರಿದ ಮೇಲೆ ನಿತ್ಯಕರ್ಮಗಳನ್ನು ಪೂರೈಸಿಕೊಂಡು ಪುನಃ ಹಡಗನ್ನತ್ತಿದಾಗ ಅದರಲ್ಲಿರುವ ಎಲೆ ಬಳ್ಳಿಗಳನ್ನು ಕಂಡು ವರ್ತಕರು ದುಃಖದಿಂದ ಹಾಗೆ ಮೂರ್ಛೆ ಹೋದರು.
ತೆಗಿ ಒಂಚೂರು ಎದ್ದು ಬಿಡು, ಅವರು ಒಳಗಾರು ಹೋಗಲ್ಲ.
ಪುನಃ ಎಚ್ಚೆತ್ತವರಾಗಿ ದ್ರವ್ಯ ಹೋದ ದುಃಖದಿಂದ ಪ್ರಲಾಪಿಸುತ್ತಿರುವ ಮಾವನನ್ನು ಕಂಡು, ಎಲೆ ಮಾವನೇ, ಏಕನ ವ್ಯಸ ಏಕೆ ವ್ಯಸನ ಪಡುತ್ತೀಯ? ಸನ್ಯಾಸಿಯಿಂದ ಶಾಪ ಕೊಡಲ್ಪಟ್ಟಿತು, ಆದುದರಿಂದಲೇ ನಮ್ಮ ಪದಾರ್ಥಗಳೆಲ್ಲವೂ ಈ ರೀತಿ ಆಯಿತು. ಆತನಿಗೆ ನಾವು ಶರಣಾಗತರಾದಲ್ಲಿ ನಮ್ಮ ಉದ್ದೇಶವು ನಮ್ಮ ಕಷ್ಟ ಪರಿಹಾರವಾಗುವುದೆನ್ನಲು ಅಳಿಯನ ಮಾತನ್ನು ಕೇಳಿ ಪುನಃ ಸನ್ಯಾಸಿಯ ಸಮೀಪಕ್ಕೆ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡಿ ದೀನನಾಗಿ, ಎಲೆ
ಇದೊಂದು ಹಾಕಿ ಕಣೆ. ಇದು
ಈಗಲ್ಲ ಕಣೆ, ಎಲ್ಲ ಇಟ್ಕೊಂಡು ನೀನು.
ಯತಿಶ್ರೇಷ್ಠನೇ, ನಿನ್ನೊಡನೆ ಯಾವ ಅಸತ್ಯವು ನನ್ನಿಂದ ಹೇಳಲ್ಪಟ್ಟಿತೋ ಅಂತ ಅಪರಾಧವನ್ನು ಕ್ಷಮಿಸೋ ಎಂಬುದಾಗಿ
ಅಪ್ಪಮ್ಮ ತೊಟ್ಟುಕೊಂಡೆಲ್ಲ ಹೋಗ್ತಾರಲ್ಲ.
ಅಷ್ಟೆಲ್ಲ ಹಾಕಿದ್ದೀನಿ ಸರ್.
ನಮಸ್ಕರಿಸಲು ಆಗ ಯತಿಯು ದುಃಖಿಸುತ್ತಿರುವ ವರ್ತಕನನ್ನು ನೋಡಿ ಪ್ರಸನ್ನನಾಗಿ ನಿಜರೂಪ ತೋರಿ, ಎಲೆ ದುರ್ಬುದ್ಧಿಯೇ, ಈ ನನ್ನ ಮಾತನ್ನು ಕೇಳು, ದುಃಖಿಸಬೇಡ.
ನನಗೆ ತಗೊಳ್ಳಿ.
ನನ್ನನ್ನು ಪೂಜಿಸದೆ ಮತ್ತನಾಗಿದೆಯಾಗಿ ನನ್ನಾಜ್ಞೆಯಿಂದ ಬಾರಿ ಬಾರಿಗೂ ದುಃಖಗಳನ್ನು ಹೊಂದುತ್ತಲಿರುವೆ ಎಂಬುದಾಗಿ ನುಡಿದ ಭಗವದ್ ವಾಕ್ಯವನ್ನು ಕೇಳಿ ವರ್ತಕನು ಸ್ತೋತ್ರ ಮಾಡಲು ಉಪಕ್ರಮಿಸಿದನು. ಎಲೆ ಸ್ವಾಮಿಯೇ, ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ನಿನ್ನ ಆಶ್ಚರ್ಯಕರಗಳಾದ ಗುಣಗಳನ್ನು ತಿಳಿಯದೆ ಮಾಯೆಯಿಂದ ಮೋಹಿತರಾಗಿರಲು ಮೂಢರಾಗಿ ನಾವು ನಿನ್ನ ಸ್ವರೂಪವನ್ನೆಂದು ತಿಳಿಯಲು ಸಾಧ್ಯ? ವಿದ್ಯುಕ್ತವಾಗಿ ಖಂಡಿತ ನಿನ್ನ ಪೂಜೆಯನ್ನು ಖಂಡಿತ ಮಾಡುವೆವು, ನಮ್ಮಲ್ಲಿ ಕರುಣಿಸೋ, ಪೂರ್ವದಲ್ಲಿ ನಮ್ಮಿಂದ ಮಾಡಲ್ಪಟ್ಟ ಅಪರಾಧವನ್ನು ಕ್ಷಮಿಸಿ ನಮ್ಮನ್ನು ರಕ್ಷಿಸೋ ಎಂದು ಭಕ್ತಿಯಿಂದ ಪ್ರಾರ್ಥಿಸಲು ಸ್ವಾಮಿಯು ಅವರಿಗೆ ಅನೇಕ ವರಗಳನ್ನು ಪೂರ್ವ ಧನವನ್ನು ಅನುಗ್ರಹಿಸಿ ನಂತರ ವರ್ತಕರು ವರ್ತಕ ಹಡಗಿನಲ್ಲಿ ದ್ರವ್ಯವು ತುಂಬಿರುವುದನ್ನು ಕಂಡು ಸತ್ಯನಾರಾಯಣ ಸ್ವಾಮಿ ದಯೆಯಿಂದ ನಮ್ಮ ಇಷ್ಟಾರ್ಥಗಳೆಲ್ಲವೂ ನೆರವೇರಿತು ಎಂದು ಹೇಳಿ ಸ್ವಜನರಿಂದೊಡಗೂಡಿ ಯಥಾವಿಧಿಯಾಗಿ ಸ್ವಾಮಿಯನ್ನು ಪೂಜಿಸಿ ಆತನ ಅನುಗ್ರಹದಿಂದ ಸಂತೋಷಯುತರಾಗಿ ಸಕಲ ಸಂಭ್ರಾತುಗಳೊಡನೆ ನಮ್ಮ ದೇಶ ಸಮೀಪಕ್ಕೆ ಬಂದು ಅಳಿಯನನ್ನು ಕುರಿತು ರತ್ನಪುರವೆಂಬ ನಮ್ಮ ದೇಶವು ಸಿಕ್ಕಿತು ಎಂದು ಹೇಳಿ ನಮ್ಮ ತಮ್ಮ ಆಗಮನ ಸಮಾಚಾರವನ್ನು ಸೇವಕನ ಮೂಲಕ ಮನೆಗೆ ಕಳುಹಿಸಿದನು.
ಅಮ್ಮ ತೆಗಿಸು ಅಜ್ಜಿ, ಹಂಗೆ ಕೂತ್ಕೊಳ್ಳಿಲ್ಲ.
ಆ ದೂತನ ಪಟ್ಟಣವನ್ನು ಪ್ರವೇಶಿಸಿ ಪ್ರವೇಶಿಸಿ ವರ್ತಕರ ಮಡಿದ ವರ್ತಕರ ವರ್ತಕನ ಮನೆಯನ್ನು ಸೇರಿ, ಅಮ್ಮ, ಅಳಿಯನೊಡನೆ ನಿಮ್ಮ ಪತಿಯು ಬಂಧುಗಳಿಂದಲೂ ಮಿತ್ರ ಬಂಧು ಮಿತ್ರರಿಂದಲೂ ಈ ಕೂಡಿ ಪಟ್ಟಣದ ಬಳಿಗೆ ಬರುತ್ತಿದ್ದಾರೆಂಬ ಶುಭ ವಾರ್ತೆಯನ್ನು ತಿಳಿಸಲು ಪತಿವ್ರತೆಯಾದ ವರ್ತಕನ ಸತಿಯು ಸಂತೋಷದಿಂದ ಸತ್ಯನಾರಾಯಣ ಸ್ವಾಮಿಯನ್ನು ಪೂಜಿಸಿ ಮಗಳನ್ನು ಕುರಿತು ಪತಿಗಳ ದರ್ಶನಾರ್ಥವಾಗಿ ಶೀಘ್ರವಾಗಿ ಹೊರಡೋಣ, ಸಿದ್ಧಳಾಗು ಎಂದು ಹೇಳಲು ತಾಯಿಯ ಮಾತನ್ನು ಕೇಳಿ ಕಳಾವತಿ ಮಾಡುತ್ತಿದ್ದ ವ್ರತವನ್ನು ಮುಗಿಸಿ ಪ್ರಸಾದವನ್ನು ತೆಗೆದುಕೊಳ್ಳದೆ ಪತಿಯ ದರ್ಶನಾರ್ಥವಾಗಿ ತಾಯಿಯೊಡನೆ ತೆರಳಿದಳು. ಇದರಿಂದ ಕೋಪಗೊಂಡ ಸತ್ಯನಾರಾಯಣ ಸ್ವಾಮಿಯು ಧನಯುಕ್ತವಾದ ಹಡಗಿನೊಂದಿಗೆ ಅವಳ ಪತಿಯನ್ನು ಜಲದಲ್ಲಿ ಮುಳುಗಿಸಿ ಸಂಹರಿಸಿದನು. ಬಳಿಕ ಕಳಾವತಿಯು ಪತಿಯನ್ನು ಕಾಣದೆ ದುಃಖದಿಂದ ಅಳುತ್ತಾ ಭೂಮಿಯಲ್ಲಿ ಬಿದ್ದಳು. ತಾಯಿ ಲೀಲಾವತಿ ಮಗಳ ಅವಸ್ಥೆ ಕಂಡು ಅಳುತ್ತಾ ಪತಿಯೊಡನೆ ಈ ಅಡುಗಿನೊಡನೆ ಇದ್ದ ಹಳಿಯನು ತಕ್ಷಣದಲ್ಲಿ ಹೇಗೆ ಮಾಯವಾದವನು? ಇದೆಲ್ಲ ಅನಾಹುತವು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮಹಾತ್ಮೆಯಿಂದ ಉಂಟಾಗಿರಬಹುದು. ಆತನ ಮಹತ್ವ ತಿಳಿಯಲು ಯಾರಿಗೆ ತಾನೇ ಶಕ್ಯವೋ ಎಂಬುದಾಗಿ ಹೇಳಿ ತನ್ನ ಮಗಳನ್ನು ಅಪ್ಪಿಕೊಂಡು ದುಃಖಿಸುತ್ತಿದ್ದಳು. ಪತಿಯನ್ನು ಕಳೆದುಕೊಂಡು ದುಃಖಿತಳಾದ ಕಳಾವತಿಯು ಪತಿಯ ಪತಿಯು ನಷ್ಟವಾದುದರಿಂದ ವ್ಯಥೆಯಿಂದ ಪತಿಯ ಪಾದುಕೆಗಳನ್ನು ತೆಗೆದುಕೊಂಡು ಅದರ ಕೂಡ ಸಹಗಮನವನ್ನು ಮಾಡಬೇಕೆಂದು ಮನೋನಿಶ್ಚಯ ಮಾಡುವಂತಾಕೆಯಾದಳು. ಮಗಳ ಕಷ್ಟವನ್ನು ನೋಡಿದವನಾದ ಆ ವೈಶ್ಯನು ಆತನ ಪತ್ನಿಯು ಶೋಕದಿಂದ ಸಂತಪ್ತರಾಗಿ ಆಲೋಚನೆ ಮಾಡುವಂತವರಾದರು. ಈ ಅಡಗು ಅದೃಶ್ಯವಾಗಿರುವುದು Satyanarayana ನೇ ಮಾಡಿದ್ದಾನೆ, ಅಥವಾ ನಾನು ಸತ್ಯನಾರಾಯಣ ಸ್ವಾಮಿಯ ದೇವರ ಮಾಯಾಪಾಶದಿಂದ ಭ್ರಾಂತನಾಗಿರುವೆನೋ ಏನೋ, ಇದು ಯಾವುದೂ ತಿಳಿಯದು ಎಂದು ಹೇಳಿ ಯೋಚಿಸಿ ಎಲ್ಲರ ಸಮಕ್ಷಮದಲ್ಲಿ ನಾನು ಆಪದ್ಬಾಂಧವನಾದ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಪೂಜೆ ಮಾಡುತ್ತೇನೆ. ಹೀಗೆ ಪ್ರಾರ್ಥನಾ ವಚನವನ್ನು ಹೇಳಿ ಸತ್ಯನಾರಾಯಣ ಸ್ವಾಮಿಗೆ ಪುನಃ ಭೂಮಿಯ ಮೇಲೆ ದೀರ್ಘವಾಗಿ ನಮಸ್ಕಾರವನ್ನು ಮಾಡಿದನು. ಆಗ ದೀನ ಪಾಲಕನಾದ ಸತ್ಯನಾರಾಯಣ ಸ್ವಾಮಿಯು ಸಂತುಷ್ಟನಾಗಿ ತದನಂತರ ಭಕ್ತವತ್ಸಲನಾದ ಸತ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ಆಕಾಶವಾಣಿ ನುಡಿದಿದ್ದೇನೆಂದರೆ, ಎಲೆ ವೈಶ್ಯನೇ, ನಿನ್ನ ಮಗಳು ಪ್ರಸಾದ ತ್ಯಾಗ ಮಾಡಿ ತನ್ನ ಪತಿಯನ್ನು ನೋಡಲು ಬಂದಿದ್ದರಿಂದ ಆಕೆಯ ಪತಿ ನಿಶ್ಚಯವಾಗಿ ಅದೃಶ್ಯವಾಗಿದ್ದಾನೆ.
ಸರಿಯಾದ ಸಮಯ.
ಇದಕ್ಕೋಸ್ಕರ ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದ ಭಕ್ಷಣೆ ಮಾಡಿದರೆ ಪತಿಯನ್ನು ಹೊಂದುವಳೆಂದು ನುಡಿಯಲಾಗಿ ಆಕಾಶವಾಣಿಯ ವಾಕ್ಯವನ್ನು ಕೇಳಿ ಆಕಾಶವಾಣಿಯ ವಾಕ್ಯವನ್ನು ಕೇಳಿ ಅತಿ ತ್ವರೆಯಿಂದ ಮನೆಗೆ ಹೋಗಿ ಸ್ವಗೃಹಕ್ಕೆ ಹೋಗಿ ಪ್ರಸಾದವನ್ನು ಭಕ್ಷಣೆ ಮಾಡಿ ಹಿಂದಿರುಗಿದಳು.
ಅಲ್ಲಿ ನೋಡು ಕರೆಕ್ಟ್.
ಅಲ್ಲಿ ಪತಿಯನ್ನು ಕಂಡು ಕಳಾವತಿ ಆನಂದದಿಂದ, ಎಲೆ ತಂದೆ, ಹೇಗೆ ಮನೆಗೆ ಹೋಗೋಣ ನಡೀರಿ, ವಿಳಂಬ ಏತಕ್ಕೆ ಮಾಡುತ್ತೀರಿ ಏತಕ್ಕೆ ಮಾಡುತ್ತೀರಿ ಅಂತ ಹೇಳಿ ಎಲ್ಲರೂ ಎನ್ನಲು ಮಗಳ ಮಾತನ ಮಾತಿನ ಆ ವೈಶ್ಯನಿಗೆ ತುಂಬಾ ಬಹಳ ಸಂತೋಷ ಉಂಟಾಯಿತು. ಆ ನಂತರ ಯಥಾ ವಿಧಿಯಿಂದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ದೇವರ ಪೂಜೆಯನ್ನು ಮಾಡಿ ಪ್ರತಿ ಮಾಸಗಳಲ್ಲಿ ಪ್ರತಿ ಮಾಸದಲ್ಲಿ ಪೌರ್ಣಿಮಾ, ಸಂಕ್ರಾಂತಿ, ವರ್ಷಾಕಾಲದಲ್ಲಿ ಶುಭ ಕಾರ್ಯಗಳಲ್ಲಿ ಎಲ್ಲ ಶುಭ ಕಾರ್ಯಗಳಲ್ಲೂ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತಾಚರಣೆಯನ್ನು ಮಾಡುವಂತವರಾದರು. ಈ ಪ್ರಕಾರ ಈ ಪ್ರಕಾರ ಅವನು ವಿಧಿಯುಕ್ತ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡಿ ಈ ಮರ್ತ್ಯಲೋಕದಲ್ಲಿ ಸಕಲ ಸುಖಗಳನ್ನು ಅನುಭವಿಸಿ ಅಂತ್ಯಕಾಲಕ್ಕೆ ಸತ್ಯಲೋಕವನ್ನು ಹೊಂದಿದ್ದಾರೆಂಬಲ್ಲಿಗೆ ನಾಲ್ಕನೇ ಅಧ್ಯಾಯ ಸಮಾಪ್ತವಾಯಿತು. ಹರಿ ಓಂ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಚತುರ್ಥೋಧ್ಯಾಯ ಪ್ರಯುಕ್ತ ಚತುರ್ಥೋಧ್ಯಾಯ ಪ್ರಯುಕ್ತ ನಾರೀಕೇಳಂ ಮಹಾನೈವೇದ್ಯಂ ನಿವೇದಯಾಮಿ. ಅತ ನಾರೀಕೇಳಂ ಮಹಾನೈವೇದ್ಯಂ ಭೂರ್ಭುವಸ್ವಃ. ಓಂ ಭೂರ್ಭುವಸ್ವಃ ಸತ್ಯಂದೊತ್ತೇನ ಪರಿಷಿಂಚಯಾಮಿ. ಅಮೃತವಸ್ತು ಅಮೃತೋಪಸ್ತರಣಸೇ ಸ್ವಾಹ.
ಚೆನ್ನಾಗೈತೆ ಒಂದಲ್ಲೇ ಹೋಗಿದೆ, ಚೆನ್ನಾಗೈತೆ.
ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಅಜಯುಕಾತ್ಮನೆ ಬ್ರಹ್ಮಣೇ ಸ್ವಾಹ.
ಚೆನ್ನಾಗೈತೆ.
ಓಂ ಮದ ಮದೋ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ ನಮಃ. ಚತುರ್ಥೋಧ್ಯಾಯ ಪ್ರಯುಕ್ತ ನಾರಿಕೇಳಂ ಮಹಾನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರ ಹಸ್ತೌ ಸಮರ್ಪಯಾಮಿ, ಪಾದೌ ಸಮರ್ಪಯಾಮಿ, ಪುನರಾಚಮನಂ ಆಚಮನ ಸಮರ್ಪಯಾಮಿ. ಉತ್ತರ ಮಹಾಮಂಗಳ ನೀರಾಜನ ದೀಪಂ.
ಓಂ ಯಾಂ ಮೇಧಾಂ ದೇವಗಣಾ ಪಿತರಶ್ಚೋಪಾದಾತೇಂ ತಯಾ ಮಾ ಮಧ್ಯಮೇಧಯಾಗ್ನೇ ಮೇಧಾವೇನಂ ಕುರು ಸ್ವಾಹಾ. ಇದಂ ಮೇ ಬ್ರಹ್ಮಾಚಕ್ಷತ್ರಂ ಚೋಭೇ ಶ್ರಿಯಾಮಚ್ಯುತಾಂ ಮಯೇ ದೇವಾದಾಧತುಷ್ಟಿಯಮುತ್ತಾಮಾನ್ ತತ್ತೇ ಏತೆ ಸ್ವಾಹಾ. ಕರ್ಪೂರ ಮಹಾಮಂಗಳ ನೀರಾಜ ನೀರಾಜಂತರಾಜಂ ಮಾತೃಪಯ ದೋಷಾಂತರ್ಪಯ ದೇವತಾ ರಕ್ಷಾಧಾರಯಾಮಿ ನಮಸ್ಕರೋಮಿ ಸಭಾ ನಮಸ್ಕೃತ್ವಾ ಜೈ ಬೋಲೋ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಮಹಾರಾಜ್ ಕಿ ಜೈ. ರಕ್ಷಾಧಾರಯಾಮಿ ನಮಸ್ಕರೋಮಿ. ಎಲ್ಲ ಅಲ್ಲಿಂದ ನಮಸ್ಕಾರ ಮಾಡ್ಕೊಳ್ಳಿ. ಅಥ ಪಂಚಮೋಧ್ಯಾಯ. ಕುಸುಮಾಕ್ಷತಾಂ ಗೃಹೀತ್ವಾ ಎಲ್ಲ ಬಿಡಿಯುವ ಕೈಲಿ ಇಟ್ಕೊಳ್ಳಿ. ಯಾರ್ಯಾರು ಇಟ್ಕೊಂಡಿಲ್ವೋ ಎಲ್ಲರೂ ಕೈಯಲ್ಲಿ ಇಟ್ಕೊಳ್ಳಿಮ್ಮ. ಐದನೇ ಅಧ್ಯಾಯವು. ಸೂತ ಶೌನಕಾದಿಗಳಿರ ಕೇಳಿರಿ, ನಾನು ನಿಮಗೆ ಎರಡನೇ ಸಲ ಇನ್ನೂ ಒಂದು ಇತಿಹಾಸವನ್ನು ಹೇಳುವನು. ಪೂರ್ವದಲ್ಲಿ ಅಂಗಧ್ವಜ ನಾರಾಯಣ ಸ್ವಾಮಿ ವ್ರತಾಚರಣೆಯನ್ನ ಪ್ರಸಾದವನ್ನು ತ್ಯಾಗ ಮಾಡಿದ್ದರ ದೆಸೆಯಿಂದ ಅತಿಯಾದ ದುಃಖವನ್ನು ಹೊಂದಿದನು. ಆತನು ಒಂದು ದಿನ ಹೇಗೆಂದರೆ, ಆತನು ಒಂದು ದಿನ ಅರಣ್ಯಕ್ಕೆ ಬೇಟೆಯಾಡುತ್ತಾ ಅರಣ್ಯದಲ್ಲಿ ಬೇಟೆಯಾಡುತ್ತಾ ಮೃಗಗಳನ್ನು ಸಂಹಾರ ಮಾಡಿ ತನ್ನ ನಗರ ಸಮೀಪವಾದ ಒಂದು ವಟವೃಕ್ಷದ ಸಮೀಪದಲ್ಲಿ ಬಂದು ನಿಲ್ಲುವವನಾದನು.
ತಗೋ ಇಲ್ಲಿ ನಿನ್ನವೆರಡು ಹೂವು.
ಅಲ್ಲಿ ಗೋಪಾಲಕರೆಲ್ಲರೂ ಸೇರಿ ತಮ್ಮ ಬಂಧುಗಳಿಂದ ಒಡಗೂಡಿ ಸಂತುಷ್ಟರಾದವರಾಗಿ ಭಕ್ತಿ ಮತ್ತು ಶ್ರದ್ಧಾಯುಕ್ತರಾಗಿ ಅಂತಃಕರಣವುಳ್ಳವರಾಗಿ ಶ್ರದ್ಧಾ ಭಕ್ತಿಯಿಂದ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡುತ್ತಿದ್ದರು.
ಹಿಂದೆ ಆಂಟಿ ಅವ್ರು ಇಟ್ಕೊಂಡವ್ರು, ಅವ್ರಿಗೆಲ್ಲ ಅಲ್ಲೇ ಈಗ ಬಂದದ್ದು ಅಕ್ಷತೆ ಕೊಡು ಒಂಚೂರು ಅಕ್ಕ.
ಇದನ್ನು ನೋಡಿದವನಾದ ಆ ರಾಜನು ಅಹಂಕಾರದಿಂದ ಅಲ್ಲಿಗೆ ಹೋಗಲೂ ಇಲ್ಲ, ನಮಸ್ಕಾರವನ್ನು ಮಾಡಲಿಲ್ಲ.
ಅಕ್ಕಂಗೆ ಕೊಡು, ಪುಟ್ಟಿ ಅಕ್ಕಂಗೆ.
ಸತ್ಯನಾರಾಯಣ ಸ್ವಾಮಿಯನ್ನು ಕುರಿತು ನಮಸ್ಕಾರವನ್ನು ಮಾಡಲಿಲ್ಲ. ಆದರೂ ಸಹ ಸಮಸ್ತ ಗೋಪಾಲಕರೆಲ್ಲರೂ ಗೋಪಾಲಕರೆಲ್ಲರೂ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಪ್ರಸಾದವನ್ನು ರಾಜನಿಗೆ ನೀಡಲು ರಾಜನು ಪ್ರಸಾದ ಪರಿತ್ಯಾಗವನ್ನು ಮಾಡಿದ ಕಾರಣ ಅತಿಯಾದ ದುಃಖವನ್ನು ಹೊಂದಿದನು. ಆ ರಾಜನ ನೂರು ಮಂದಿ ಮಕ್ಕಳು, ಧನ ಧಾನ್ಯಾದಿ ಐಶ್ವರ್ಯವೆಲ್ಲವೂ ಮೊದಲಾದ ಐಶ್ವರ್ಯವೆಲ್ಲವೂ ನಾಶವೊಂದಂತದ್ದಾಯಿತು. ಆಗ ಆ ರಾಜನು ಇದು ಸಕಲವೂ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವರ ಪ್ರಸಾದವನ್ನು ತಿರಸ್ಕಾರ ಮಾಡಿದ್ದರಿಂದ ಆಗಿರಬಹುದು, ನಷ್ಟ ಆಗಿರಬಹುದು ಅಂತ ಯೋಚಿಸಿ ಯಾವ ಸ್ಥಳದಲ್ಲಿ ಸತ್ಯದೇವರ ಪೂಜೆ ಆಯಿತೋ ಆ ಸ್ಥಳಕ್ಕೆ ಪುನಃ ನಾನು ಹೋಗುತ್ತೇನೆಂದು ಗೋಪಾಲಕರ ಸಹಿತನಾಗಿ ಭಕ್ತಿ ಮತ್ತು ಶ್ರದ್ಧಾಯುಕ್ತನಾಗಿ ಯಥಾವಿಧಿಯಿಂದ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವರ ಪೂಜೆಯನ್ನು ಮಾಡಿದನು. ಆ ನಂತರ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಆ ರಾಜನು ಸತ್ಯನಾರಾಯಣ ಸ್ವಾಮಿಯ ದೇವರ ಪ್ರಸಾದದ ದಿಸೆಯಿಂದ ಧನಧಾನ್ಯಾದಿ ಪುತ್ರಾದಿ ಐಶ್ವರ್ಯವೆಲ್ಲವೂ ಪುನಃ ಹೊಂದಿದವನಾದನು. ಇಹಲೋಕದಲ್ಲಿ ಸಂಪೂರ್ಣ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನು ಹೊಂದಿದನು. ಈ ಪ್ರಕಾರ ಅತಿ ಪುಣ್ಯಕರವಾದ ಈ ವ್ರತವನ್ನು ಯಾವ ಮನುಷ್ಯನು ಮಾಡುತ್ತಾನೋ ಅವರಿಗೆ ಸತ್ಯದೇವರ ಪ್ರಸಾದದಿಂದ ಧನ ಧಾನ್ಯಾದಿ ಮುಂತಾದ ಪ್ರಾಪ್ತವಾಗುತ್ತದೆ. ಯಾರು ಕಷ್ಟದಲ್ಲಿರುತ್ತಾರೋ ಅವರಿಗೆ ಎಲ್ಲಾ ಕಷ್ಟಗಳು ಪರಿಹಾರವಾಗುತ್ತದೆ. ಯಾರಿಗೆ ಧನ ಪ್ರಾಪ್ತಿಗೋಸ್ಕರ ಪೂಜೆ ಮಾಡಿದ್ರೋ ಅವ್ರ ಧನ ಪ್ರಾಪ್ತಿ ಆಗುತ್ತದೆ, ಎಲ್ಲಾ ಕಷ್ಟಗಳು ಪರಿಹಾರವಾಗುತ್ತದೆ. ಯಾವ ಮನುಷ್ಯನು ಭೀತಿ ಹೊಂದಿರ್ತಾನೋ ಅವನು ಭಯದಿಂದ ಮುಕ್ತನಾಗುತ್ತಾನೆ.
ಬಿಡು, ಮುಂದೆ ತಗೊಂಡೋಗು.
ಇವರುಗಳು ಇಹಲೋಕದಲ್ಲಿ ಸಂಪೂರ್ಣ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನು ಹೊಂದುತ್ತಾರೆ.
ಕೂತ್ಕೊಳ್ಳಿ, ಕೂತ್ಕೊ ಇಲ್ಲಿ.
ಇದು ಸತ್ಯವಾದದ್ದು. ಮತ್ತೆ ಸೂತ ಮಹಾಮುನಿಗಳು ಹೇಳುತ್ತಾರೆ, ಎಲೇ ಋಷಿಗಳಿರ, ಈ ಪ್ರಕಾರ ಸತ್ಯನಾರಾಯಣ ಸ್ವಾಮಿ ದೇವರ ವ್ರತವನ್ನು ನಾನು ನಿಮಗೆ ಕಥನ ಮಾಡಿಸುತ್ತೇನೆ. ಈ ವ್ರತವನ್ನು ಮಾಡಿದ್ದಾದರೆ ಮನುಷ್ಯರು ಸಂಪೂರ್ಣ ದುಃಖ ದಿಶೆಯಿಂದ ಸತ್ಯವಾಗಿ ಮುಕ್ತರಾಗುವಂತವರಾಗುತ್ತಾರೆ. ಕಲಿಯುಗದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯು ವಿಶೇಷವಾಗಿ ಕೋರಿದ ಫಲಗಳನ್ನು ಕೊಡ್ತಕ್ಕಂಥವರು. ಈ ಸತ್ಯನಾರಾಯಣ ಸ್ವಾಮಿಯನ್ನು ಕೆಲವರು ಕಾಲವೆಂದು ಹೇಳುತ್ತಾರೆ, ಇನ್ನು ಕೆಲವರು ಸತ್ಯದೇವರೆನ್ನುತ್ತಾರೆ. ಈಗ ನಾನಾ ಪ್ರಕಾರ ರೂಪಧಾರಣೆಯನ್ನು ಮಾಡಿ ಶ್ರದ್ಧಾ ಭಕ್ತಾದಿಗಳಿಗೆ ಇಪ್ಸಿತ ಫಲಗಳನ್ನು ಕೊಡತಕ್ಕಂಥವನು. ಹೀಗೆ ಸನಾತನಾದ ಭಗವಂತನು ಈ ಕಲಿಯುಗದಲ್ಲಿ ಸತ್ಯನಾರಾಯಣ ಸ್ವಾಮಿ ರೂಪವನ್ನು ಧರಿಸುತ್ತಾರೆಂದು ಸೂತ ಮಹರ್ಷಿಗಳು ಹೇಳಿದ್ದಾರೆ. ಮುನಿಗಳೇ, ಯಾರು ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡುತ್ತಾರೋ, ದಿನವ ಶ್ರವಣ ಮಾಡುತ್ತಾರೋ ಅಥವಾ ಪಠಣ ಮಾಡುತ್ತಾರೋ ಅವರ ಸಮಸ್ತವಾದ ದುಃಖವು ಸತ್ಯದೇವರ ಪ್ರಸಾದದಿಂದ ನಾಶ ಹೊಂದುವಂಥದ್ದಾಗುತ್ತದೆ, ಸುಖದಿಂದ ಇರುತ್ತಾರೆ, ಇದರಲ್ಲಿ ಸಂಶಯವಿಲ್ಲ ಎಂಬುದಾಗಿ ಸೂತ ಪುರಾಣಿಕ ಶೌನಕಾದಿಗಳು ಹೇಳಿದೆಂಬಲ್ಲಿಗೆ ಐದನೇ ಅಧ್ಯಾಯವು ಸಮಾಪ್ತವಾಯಿತು. ಹರಿ ಓಂ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಎಲ್ಲ ಎದ್ದು ನಿಂತ್ಕೊಂಬಿಡಿಮ್ಮ. ಮಹಾಲಕ್ಷ್ಮಿ.